ಸಣ್ಣ ಪ್ರಮಾಣದಲ್ಲಿದ್ದಾಗ ಕಳೆಯನ್ನು ತುಂಬ ಒಂದು ಎತ್ತರವಾಗಿ ಹೂವು ಆಡಿದ ಮೇಲೆ ಕಳೆಯನ್ನು ನಾವು ನಾಶಪಡಿಸ್ತೀವಿ ಅಂದ್ರೆ ಅಲ್ಲಿ ತುಂಬ ಒಂದು ಖರ್ಚು ಜಾಸ್ತಿ ಆಗ್ತದೆ. ನಮ್ಮ ಕಳೆ ನಿರ್ವಹಣೆ ಸರಿ ಆಗೋದಿಲ್ಲ. ಈ ಖರ್ಚಾಗ್ತಕ್ಕಂಥ ಒಂದು ಕಳೆನಾಶಕಗಳನ್ನು ಸಿಂಪಡಣೆ ಮಾಡಿ ಕಬ್ಬಿಗೆ ಕೂಡ ಒಂದು ಅನಾನುಕೂಲ ಮಾಡಿಕೊಂಡು ಸರಿಯಾದ ಕಳೆ ನಿರ್ವಹಣೆ ಕೂಡ ಆಗಲ್ಲ. ಒಂದು ಉಳಿತದೆ, ಒಂದು ಹೋಗ್ತದೆ. ಈ ರೀತಿ ಎಲ್ಲ ಸಮಸ್ಯೆಗಳು ಆಗಬಾರ್ದಂದ್ರೆ ಈ ನಾ ಹೇಳೋ ರೀತಿ ಸರಿಯಾದ ಟೈಮ್ಗೆ ಈ ರೀತಿ ಒಂದು ಮಾಡೋದರಿಂದ ಅಗದಿ ಈಸಿಯಾಗಿ ನಾವು ಕಳೆ ನಿರ್ವಹಣೆಯನ್ನು ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸ್ಕಿಪ್ ಮಾಡದೆ ನೋಡಿಕೊಂಡು ಈ ರೀತಿ ಒಂದು ಕ್ರಮವನ್ನು ಅಳವಡಿಸ್ಕೊಂಡು ನೀವು ಕೂಡ ಒಂದು ಉತ್ತಮವಾದ ಒಂದು ಇಳುವರಿಯನ್ನು ಪಡೀಬೇಕು ಅನ್ನೋದು ನನ್ನ ಉದ್ದೇಶ ಸ್ನೇಹಿತರೆ. ಹಲೋ, ನಮಸ್ಕಾರ ಸ್ನೇಹಿತರೆ. ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ವಿಡಿಯೋಗಳನ್ನು ನೋಡ್ತಾ ಬರ್ತಾ ಇದ್ದೀರಾ. ಹಾಗೆ ನಾನು ಕಬ್ಬಿನ ಬಗ್ಗೆ ಒಂದು ಒಳ್ಳೊಳ್ಳೆ ಮಾಹಿತಿಗಳನ್ನು ಕೊಡ್ತಾ ಬರ್ತಾಯಿದ್ದೀನಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದೀರಾ. ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ಮತ್ತೆ ಒಂದು ಹೊಸ ವಿಡಿಯೋನ ತರ್ತಾಯಿದ್ದೀನಿ ಸ್ನೇಹಿತರೆ. ಇಲ್ಲಿ ಏನು ಹೇಳೋದಪ್ಪ ಅಂತ ಕೇಳಿದ್ರೆ, ಕಬ್ಬಿನಲ್ಲಿ ನಾವು ಕಳೆ ನಿರ್ವಹಣೆ ಬಗ್ಗೆ ಒಂದಿಷ್ಟು ನೋಡಿದಾಗ ಕಳೆ ನಿರ್ವಹಣೆಯನ್ನು ಕೆಲವಷ್ಟು ಜನರು ಅಷ್ಟೊಂದು ಸಮರ್ಪಕವಾಗಿ ಕಳೆ ನಿರ್ವಹಣೆಯನ್ನು ಮಾಡುವುದಿಲ್ಲ. ಇಲ್ಲಿ ನಾವು ಯಾವ ರೀತಿ ಕಳೆಯನ್ನು ನಿರ್ವಹಣೆ ಮಾಡಬೇಕು, ಹೇಗೆ ಕಳೆನಾಶಕವನ್ನು ಬಳಸಬೇಕಾ ಬೇಡವಾ ಅಂತ ಎಂತಕ್ಕಂಥ ಎಲ್ಲ ವಿಚಾರಗಳನ್ನು ಇಲ್ಲಿ ನೋಡೋಣ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೀವು ನೋಡುವುದರಿಂದ ನಿಮಗೆ ಇದರ ಸಂಪೂರ್ಣ ಮಾಹಿತಿ ಸಿಗ್ಬೋದು, ಸಿಗ್ತದೆ. ಹಾಗೆ ನಿಮ್ಗೆ ಒಳ್ಳೆಯದು ಅನಿಸಿದರೆ ನನಗೊಂದು ಲೈಕ್ ಕೊಟ್ಟು, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡುವುದರಿಂದ ನನಗೆ ಇನ್ನೂ ಒಂದು ಹೆಚ್ಚಿನ ಉತ್ಸಾಹ ವಿಡಿಯೋಗಳನ್ನು ಮಾಡಲು ಆಗ್ತದೆ ಅಂತ ಹೇಳಿ ಈ ವಿಡಿಯೋನ ಚಾಲು ಮಾಡೋಣ ಬನ್ನಿ ಸ್ನೇಹಿತರೆ. ಕಬ್ಬಿನಲ್ಲಿ ಪ್ರಮುಖವಾಗಿ ಕಳೆಗಳ ನಿರ್ವಹಣೆ ತುಂಬ ಮುಖ್ಯವಾಗಿರ್ತದೆ. ಕಳೆ ನಿರ್ವಹಣೆಯಿಂದ ನಾವು 20% ರಿಂದ 50% ಕಳೆ ನಿರ್ವಹಣೆ ಸರಿ ಮಾಡಲಿಲ್ಲ ಅಂದರೆ ನಮಗೆ ಇಳುವರಿ ತುಂಬ ಕಡಿಮೆ ಆಗ್ತದೆ. ಅದಕ್ಕಾಗಿ ಇಲ್ಲಿ ನಾವು ಒಂದು ಸಮರ್ಪಕವಾಗಿ ಕಳೆ ನಿರ್ವಹಣೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಇಲ್ಲಿ ನೋಡೋಣ ಸ್ನೇಹಿತರೆ. ಮೊದಲನೇದಾಗಿ ನಾವು ಕಬ್ಬು ನಾಟಿ ಮಾಡಿರ್ತೀವಿ. ಕಳೆ ನಿರ್ವಹಣೆ ಸರಿಯಾಗೋದಿಲ್ಲ. ಸಾಕಷ್ಟು ಕಳೆ ಬೆಳೆ ಎಲ್ಲ ಕೂಡಿ ನಮ್ಗೆ ಕಬ್ಬಿನ ಬೆಳೆ ಒಂದು ಬೆಳವಣಿಗೆ ತುಂಬ ಒಂದು ಕುಂಠಿತವಾಗ್ತದೆ. ಸಾಕಷ್ಟು ಪ್ರಮಾಣದಲ್ಲಿ ಕಳೆ ಕಬ್ಬಿನಲ್ಲಿ ಉಳಿಯುವುದರಿಂದ ಅಲ್ಲಿ ನಮ್ಮ ಬೆಳೆಗೆ ಮತ್ತು ಈ ಕಳೆಗೆ ಒಂದು ಪೈಪೋಟಿ ಆರಂಭವಾಗಿ ಅಲ್ಲಿ ನಮಗೆ ನಾವು ಕೊಟ್ಟಿರ್ತಕ್ಕಂಥ ಗೊಬ್ಬರಗಳನ್ನು ಅವು ಹಂಚ್ಕೊಂಡು ತಿನ್ನೋದಿಲ್ಲ, ಬಡ್ದಾಡಿ ತಿನ್ನುವಂಥ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗ್ತದೆ. ಅದಕ್ಕಾಗಿ ಸ್ನೇಹಿತರೆ, ನಾವು ಕಳೆಯನ್ನು ಸಣ್ಣ ಪ್ರಮಾಣದಲ್ಲಿದ್ದಾಗ ನಾವು ಕಳೆಯನ್ನು ನಿರ್ಮೂಲನೆಯನ್ನು ಮಾಡಬೇಕು. ಅದರಿಂದ ನಮಗೆ ಕಬ್ಬಿನ ಇಳುವರಿ ಬರ್ತದೆ ಹೊರತು ನಾವು ಕಳೆ ನಿರ್ವಹಣೆಯನ್ನು ಸರಿಯಾಗಿ ಮಾಡಲಿಲ್ಲ ಅಂದರೆ ನಮಗೆ ಕಬ್ಬಿನ ಇಳುವರಿಯಲ್ಲಿ ಬಹಳ ಒಂದು ತೊಂದರೆ ಆಗ್ತದೆ. ಕಬ್ಬು ಬೆಳವಣಿಗೆ ಕುಂಠಿತಗೊಳ್ತದೆ. ಆ ಕಾರಣದಿಂದ ನಾವು ಇಲ್ಲಿ ಇದನ್ನು ಕಳೆ ನಿರ್ವಹಣೆಯನ್ನು ತುಂಬ ಎಚ್ಚರದಿಂದ ನಾವು ಮಾಡಬೇಕಾಗ್ತದೆ ಸ್ನೇಹಿತರೆ.
ಕಳೆ ನಿರ್ವಹಣೆಯಲ್ಲಿ ಪ್ರಮುಖವಾಗಿ ಬರ್ತಕ್ಕಂಥ ಒಂದು ವಿಷಯ ಅಂದರೆ, ನಾವು ಈಗ ಸಾಕಷ್ಟು ನೋಡಿದ್ವಿ, ಕಳೆನಾಶಕ ಮೇಲೆ ಅವಲಂಬನೆ ಆಗಿರೋದು ಸಾಕಷ್ಟು ಜನ. ಆಗಲಿ, ಪರವಾಗಿಲ್ಲ, ಕಳೆನಾಶಕವನ್ನು ನಾವು ಬಳಸ್ಬೋದು. ಯಾಕಪ್ಪ ಅಂತ ಕೇಳಿದ್ರೆ, ಇಲ್ಲಿ ನಮಗೆ ಸಾಕಷ್ಟು ಒಂದು ಆಳಿನ ಸಮಸ್ಯೆ ಇದೆ, ಕಾರ್ಮಿಕರ ಕೊರತೆ ಇರ್ತದೆ. ಆಗ ಏನೂ ಮಾಡೋಕ್ಕಾಗಂಗಿಲ್ಲ. ಮತ್ತು ನಾವು ಕಳೆನಾಶಕ ಹೊಡೆಯಂಗಿಲ್ಲ, ಹಾಗೆ ಕಬ್ಬು ಕಸ ಈ ಕಾರ್ಮಿಕರ ಸಹಾಯದಿಂದ ಕೆತ್ತಿಸಿ ತೆಗಿತೀವಿ, ಹಾಗೆ ಹೀಗೆ ಅಂತ ಅನ್ಕೊಂತ ಕುಂತವರು ಕಳೆನ ಹೆಚ್ಚಿಗೆ ಮಾಡಿಕೊಂಡು ಈ ಕಬ್ಬಿನ ಇಳುವರಿಯನ್ನು ಕಡಿಮೆ ಮಾಡಿಕೊಡ್ತಾ ಇದ್ದಾರೆ. ಅದಕ್ಕಾಗಿ ದಯವಿಟ್ಟು ಸ್ನೇಹಿತರೆ, ಪ್ರಸಂಗದಾಗ ಹೇಳಕ್ಕೆ ಬರೋದಿಲ್ಲ, ಒಂದು ಟೈಮ ನಾವು ಈ ಕಳೆನಾಶಕವನ್ನು ಸಿಂಪಡಣೆ ಮಾಡೋದ್ರಿಂದ ಏನು ತೊಂದರೆ ಇಲ್ಲ. ಕಳೆನಾಶಕವನ್ನು ಸಿಂಪಡಣೆ ಮಾಡ್ಕೊಳ್ಳಿ. ಕಡಿಮೆ ಪ್ರಮಾಣದಲ್ಲಿ ಕಳೆ ಇದ್ದಾಗ, ಸಣ್ಣ ಪ್ರಮಾಣದಲ್ಲಿ ಕಳೆ ಇದ್ದಾಗ ಒಂದು ಸಾಧಾರಣ ಒಂದು ಮೆಟ್ರೋಮಿಂಜನ್ ಅಂತ ಅಥವಾ ಅಟ್ರಾಜಿನ್ ಅಂತ ಕಡಿಮೆ ಖರ್ಚಿನಲ್ಲಿ ಆಗ್ತಕ್ಕಂಥ ಕಳೆಗಳನ್ನು ಬಳಸ್ಕೊಂಡು ನೀವು ಕಳೆನಾಶಕವನ್ನು ಕೂಡ ಇಲ್ಲಿ ಬಳಸ್ಕೊಂಡು ಕಳೆ ನಿರ್ವಹಣೆಯನ್ನು ಮಾಡ್ಬೋದು. ಮತ್ತು ಅದೇ ರೀತಿ ಕಳೆನಾಶಕ ಉಪಯೋಗಿಸೋದ್ರಿಂದ ಇಲ್ಲಿ ಸೂಕ್ಷ್ಮಾಣುಜೀವಿಗಳು ಸಾಯ್ತಾವೆ. ಹಾಗೆ ಒಂದು ಕಬ್ಬಿನ ಬೆಳವಣಿಗೆ ಸ್ವಲ್ಪ ತಡವಾಗ್ತದೆ. ಈ ರೀತಿ ಎಲ್ಲ ಇರ್ತದೆ. ಆದರೂ ಕೂಡ ಅನಿವಾರ್ಯ, ಈ ಕಳೆನಾಶಕಗಳನ್ನು ನಾವು ಬಳಸಲೇಬೇಕು ಅಂತಕ್ಕಂಥ ಒಂದು ಅನಿವಾರ್ಯತೆ ಇದ್ದೇ ಇರುತ್ತೆ. ಅದಕ್ಕೇನು ತೊಂದರೆ ಇಲ್ಲ. ನೀವು ಕಳೆನಾಶಕವನ್ನು ಒಮ್ಮೆ ಬಳಸ್ಕೊಂಡು ನಿಮ್ಮ ಕಳೆಯನ್ನು ನೀವು ಕಡಿಮೆ ಮಾಡ್ಕೋಬೋದು ಸ್ನೇಹಿತರೆ. ಮತ್ತು ಕಳೆನಾಶಕವನ್ನು ಬಳಸ್ರಿ ಅಂತ ಹೇಳೋದ್ಕೂಡಲೇ ನೀವೆಲ್ಲ ಏನು ಮಾಡ್ತೀರಿ? ಕಳೆನಾಶಕವನ್ನು ಇದಕ್ಕೆ ಕಳೆ ತುಂಬ ದಟ್ಟವಾಗಿ ಮತ್ತು ಎತ್ತರವಾಗಿ ಬೆಳೆದ ನಂತರ ಕಳೆನಾಶಕವನ್ನು ಬಳಸುವಂಥ ಒಂದು ಬಳಸುವುದು ಸೂಕ್ತವಲ್ಲ. ಅಲ್ಲಿ ಕಳೆ ನಾಶವಾಗಲ್ಲ ಸರಿಯಾಗಿ. ನಾವು ಏನೇ ಇದ್ದರೂ ಕಳೆ ಒಂದು 2 ಅಥವಾ 4 ಎಲೆ ಮೇಲೆ ಇದ್ದಂಥ ಕಳೆಗಳಿಗೆ ಇಲ್ಲಿ ಒಂದು ಕಡಿಮೆ ಖರ್ಚಿನಲ್ಲಿ ಆಗ್ತಕ್ಕಂಥ ಈ ಮೆಟ್ರೋಮಿಂಜನ್ ಆಗಿರ್ಬೋದು, ಅಟ್ರಾಜಿನ್ ಆಗಿರ್ಬೋದು, ಇಂಥ ಮುಂತಾದ ಒಂದು ಕಳೆನಾಶಕವನ್ನು ಬಳಸಬೇಕಾಗ್ತದೆ. ಮತ್ತು ಇದಕ್ಕಿಂತ ಹೆಚ್ಚಿಗೆ ಪ್ರಮಾಣದಲ್ಲಿ ನಾವು ಕಳೆ ದೊಡ್ಡದಾದ ಮೇಲೆ ಸ್ಪ್ರೇ ಮಾಡೋದಾದರೆ ಅಲ್ಲಿ ತುಂಬ ಒಂದು ಖರ್ಚು ಕೂಡ ಜಾಸ್ತಿ ಆಗ್ತದೆ. ಮತ್ತು ನಾವು ಇಲ್ಲಿ ಉಗುರ್ಲೆ ಹೋಗುವಂಥದ್ದನ್ನು ಕೊಡಲಿ ಹೆಚ್ಚಿದಂಗೆ ಮಾಡೋದಿಲ್ಲ ಸ್ನೇಹಿತರೆ. ಸ್ವಲ್ಪ ಪ್ರಮಾಣದಲ್ಲಿ ಕಳೆ 2 ಎಲೆ ಮೇಲೆ ಇದ್ದಾಗ ಅಲ್ಲಿ ನಾವು ಅದನ್ನು ಈ ಸಾಧಾರಣವಾದ ಒಂದು ಮೆಟ್ರೋಮಿಂಜನನ್ನು ಅಥವಾ ಅಟ್ರಾಜಿನನ್ನು ಬಳಸಿ ಕಳೆ ನಿರ್ವಹಣೆಯನ್ನು ಮಾಡ್ಕೋಬೇಕಾಗ್ತದೆ. ಮುಖ್ಯವಾಗಿ ಹೇಳಬೇಕಾದ್ರೆ ಕಳೆ ನಿರ್ವಹಣೆ ಮಾಡಬೇಕಾದ್ರೆ ನಾವು ಯಾವಾಗಿಂದ ಸ್ಟಾರ್ಟ್ ಮಾಡಬೇಕು ಕಳೆ ನಿರ್ವಹಣೆಯನ್ನು ಅನ್ನೋದನ್ನು ಇಲ್ಲಿ ನೋಡೋದಾದರೆ ಸ್ನೇಹಿತರೆ, ಪ್ರಥಮವಾಗಿ ನಾವು ನಾಟಿ ಮಾಡಿದ 48 ಗಂಟೆಗಳಲ್ಲಿ ಒಂದು ಸ್ಪ್ರೇ ಮಾಡಬೇಕಾಗ್ತದೆ. ಅದು ಆಗಲಿಲ್ಲಪ್ಪ ಅಂತ ಕೇಳಿದ್ರೆ ನಾವು 48 ತಾಸಿನಲ್ಲಿ ಅದು ನಮಗೆ ಮಾಡೋಕ್ಕಾಗಲಿಲ್ಲ ಅನ್ನೋರು ಕಬ್ಬು ನಾಟಿ ಮಾಡಿದ ಒಂದು 20 ದಿವಸಕ್ಕೆ ಸ್ನೇಹಿತರೆ ಮೆಟ್ರೋಮಿಂಜನ್ ಅನ್ನು ಒಂದು 30 ಗ್ರಾಮ್ನಂತೆ ಅಥವಾ 35 ಗ್ರಾಮ್ನಂತೆ ಪ್ರತಿ ಒಂದು ಪಂಪಿಗೆ ನೀವು ಬಳಸ್ಕೊಂಡು ಅದನ್ನು ಒಂದು ಎಕರೆಗೆ ಒಂದು 8ರಿಂದ 10 ಪಂಪ್ ಮಾಡಿ ಸ್ಪ್ರೇ ಮಾಡುವುದರಿಂದ ಅಲ್ಲಿ ನಿಮಗೆ ಒಂದು 2 ತಿಂಗಳು ನಿಮಗೆ ಕಳೆ ಸಮಸ್ಯೆ ಕ್ಲಿಯರ್ ಆಗ್ತೈತೆ ಸ್ನೇಹಿತರೆ. ತದನಂತರ ನಾವು 2 ತಿಂಗಳಾದ ನಂತರ ನಮ್ಮದು ಯಾವುದೋ ಒಂದು ಅಂತರ ಬೆಳೆ ಇರ್ತದೆ ಕಬ್ಬಿನಲ್ಲಿ. ಅಂತರ ಬೆಳೆ ಮಾಡುವಾಗ ಕೂಡ ಎಚ್ಚರದಿಂದ ಮಾಡಬೇಕು, ಹಾಗೆ ಹೀಗೆ ಅಂತ ಹಿಂದಿನ ವಿಡಿಯೋಗಳಲ್ಲಿ ನಾನು ಸಾಕಷ್ಟು ತಿಳಿಸ್ಕೊಟ್ಟಿದ್ದೀನಿ. ಅಂತರ ಬೆಳೆಗಳನ್ನು ನಾವು ಕಳೆನಾಶಕ ಬಳಸುವ ರೀತಿಯಲ್ಲಿ ಅಂತರ ಬೆಳೆಗಳನ್ನು ಇಲ್ಲಿ ನಾವು ಮಾಡಬೇಕಾಗ್ತದೆ. ನಂತರ 2 ತಿಂಗಳ ನೀವು ಕಳೆನಾಶಕವನ್ನು ಸಿಂಪಡಣೆ ಮಾಡಿ ನಂತರ ಒಂದು ಅಲ್ಲಿಗೊಂದು ಇಲ್ಲಿಗೊಂದು ಒಂದು 10% ಅಥವಾ 20% ಕಳೆ ಉಳಿದಿರ್ತದೆ, ಒಂದು ಸ್ವಲ್ಪ ದಪ್ಪ ಆಗ್ತದೆ, ಮಟ್ಟಿ ಆಗ್ತದೆ. ಅದನ್ನು ನಾವು ಕುರ್ಪಿ ಸಹಾಯದಿಂದ ಒಬ್ಬರು ಇಬ್ಬರು ಕೂಡ್ಕೊಂಡು ಅದನ್ನು ತುಂಬ ಒಂದು ಚೆನ್ನಾಗಿ ದೊಡ್ಡದಾಗೋಕ್ಕಿಂತ ಮೊದಲು ಅದನ್ನು ಕಿತ್ತು ಒಗೆಯುವಂಥ ಕೆಲಸವನ್ನು ಮಾಡಬೇಕು. ಇದು 2 ತಿಂಗಳಾಯಿತು ಸ್ನೇಹಿತರೆ. ಮೆಟ್ರೋಬಿಂಜನ್ ಮೊದಲ 20 ದಿನದಲ್ಲಿ ನಾವು ಸ್ಪ್ರೇ ಮಾಡಿ ನಂತರ ಒಂದು ಕುರ್ಪಿ ಸಹಾಯದಿಂದ ಸ್ವಲ್ಪ 10-20% ಉಳಿದಿರ್ತಕ್ಕಂಥ ಕಳೆಯನ್ನು ನಾವು ಕಾರ್ಮಿಕರ ಸಹಾಯದಿಂದ ಅದನ್ನು ತಕ್ಕೋಬೇಕು. ತದನಂತರ ಒಂದು 2ನೇ ತಿಂಗಳಿಗೆ ನಾವು ಅಲ್ಲಿ ಎತ್ತುಗಳ ಸಹಾಯದಿಂದ ಒಂದು ಕುಂಟಿ ಹೊಡೆಯುವಂಥ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಅಲ್ಲಿಯೂ ಕೂಡ ನಮಗೆ ಕಳೆ ನಿರ್ವಹಣೆ ಕೂಡ ಆಗ್ತದೆ ಮತ್ತು ಕಬ್ಬಿನಲ್ಲಿ ಒಂದು ಸ್ಮಾಲ್ ಅರ್ಥಿಂಗ್ ಅಪ್ ಥರ ಆಗ್ತದೆ, ಸಣ್ಣದಾಗಿ ಕಬ್ಬು ಹರಿದಂಗೆ ಆಗ್ತದೆ ಮತ್ತು ಅದೇ ರೀತಿ ಮಣ್ಣು ಸಡಿಲಗೊಳಿಸಿದ ರೀತಿ ಆಗ್ತದೆ, ಕಳೆ ನಿರ್ವಹಣೆ ಆಗ್ತದೆ. ಈ ರೀತಿ ಒಂದು ಮುಂತಾದ ಅನುಕೂಲ ಕೂಡ ಇದೆ. ಅಲ್ಲಿಯೂ ಕೂಡ ನೀವು ಇದನ್ನು ಒಂದು ಕುಂಟಿ ಹೊಡೆಯುವಂಥ ವ್ಯವಸ್ಥೆಯನ್ನು ಅಲ್ಲಿ ಮಾಡ್ಕೋಬೇಕು. ತದನಂತರ ಕಳೆ ನಿರ್ವಹಣೆ ಮತ್ತು ಕುಂಟಿ ಹೊಡೆಯುವುದರಿಂದ ಮಾಡುವುದರಿಂದ ಹೀಗೆ ಮತ್ತು ಮೊದಲ ಮಳೆ ಬೀಳುವ ತನಕ ನಮಗೆ ಯಾವುದೇ ಕಳೆ ಸಮಸ್ಯೆ ಅಲ್ಲಿ ಬರುವುದಿಲ್ಲ. ಈ ರೀತಿ ಮಾಡ್ಕೊತ ಹೋಗೋದ್ರಿಂದ ಅಲ್ಲಿ ನಮಗೆ ಕಳೆ ಸಮಸ್ಯೆ ಸಂಪೂರ್ಣವಾಗಿ ನಿಲ್ತದೆ. ಇದು ಇಲ್ಲಿ ನಾ ಮಾಡ್ತಾ ಇರೋದು, ಈಗ ನಾ ಹೇಳ್ತಾ ಇರೋದೆಲ್ಲ ನಾನು ಮಾಡಿದ್ದೀನಿ ಸ್ನೇಹಿತರೆ. ಪ್ರಾಕ್ಟಿಕಲ್ ಆಗಿ ನನಗೆ ಇದರ ಒಂದು ಅನುಭವ ಕೂಡ ಆಗಿದೆ. ಅದಕ್ಕಾಗಿ ನೀವು ಈ ರೀತಿ ಒಂದು ಕಳೆ ನಿರ್ವಹಣೆ ಮಾಡ್ಕೋಬೇಕು. ಯಾವುದೇ ಒಂದು ಆಳಿನ ಖರ್ಚಿಲ್ಲದ, ಏನೋ ಒಂದು ಹೆಚ್ಚಿನ ಖರ್ಚಿಲ್ಲದ ನಾವು ಕಳೆ ನಿರ್ವಹಣೆಯನ್ನು ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ಖರ್ಚಿನಲ್ಲಿ ತುಂಬ ಉಳಿತಾಯ ಆಗ್ತದೆ. ನಂತರ ಇನ್ನು ನಾವು ಕುಟ್ಟಿ ಹೊಡೆಯೋದಾಯಿತು ಸ್ನೇಹಿತರೆ. ಅದ ನಂತರ ಕುಟ್ಟಿ ಹೊಡೆದಾದ್ಮೇಲೆ ನಾವು ಮತ್ತೆ ಒಂದು 20 ದಿವಸ ಅಥವಾ ಒಂದು ತಿಂಗಳಿಗೆ ಮತ್ತೊಂದು ಕುಟ್ಟಿ ಹೊಡೆಯೋದು ಸ್ನೇಹಿತರೆ. ಸ್ಮಾಲ್ ಅರ್ಥಿಂಗ್ ಥರ ನಮ್ಗೆ ಇಲ್ಲಿ ಬೋದು ಸ್ವಲ್ಪ ಪ್ರಮಾಣದಲ್ಲಿ ಬೋದು ಬೇಕಾಗಿರ್ತದೆ, ಗಡ್ಡ್ಯಾಗ ಮಣ್ಣು ಬೇಕಾಗಿರ್ತದೆ. ನಮಗೆ ಇದ್ದದ ಕಳೆ ಕಸ ಎಲ್ಲ ಹಾಗೆ ನಾಟಿಗೆ ಆಗ್ತಾ ಇರ್ತದೆ. ಅದು ಎಲ್ಲ ಕೂಡ ಈ ಕುಂಟಿ ಸಹಾಯದಿಂದ ಹೋಗ್ತದೆ. ಒಂದೆರಡು ಸರಿ ನಾವು ಕುಂಟಿ ಹೊಡ್ಕೊಳ್ಳೋದು. ತದನಂತರ ಅವನ್ನ ನಾವು ಇನ್ನೇನು ಮಾಡಬೇಕಪ್ಪ ಅಂತ ಕೇಳಿದ್ರೆ ಒಂದು ದೊಡ್ಡದಾಗಿ ಕಬ್ಬು ಹರ್ಗೋದು ಅಂತ ವ್ಯವಸ್ಥೆ ಬರ್ತದೆ. ದೊಡ್ಡದಾಗಿ ಕಬ್ಬು ಹರ್ಗುವಂಥ ವ್ಯವಸ್ಥೆ ಟೈಮ್ದಾಗೂ ಅವಾಗೂ ನಾವು ಸಾಕಷ್ಟು ಗೊಬ್ಬರ ಅದಕ್ಕೂ ಅಷ್ಟು ಮಾಡಿ ಹಾಗೂ ಕಬ್ಬು ಹರ್ಗೋದ್ರಿಂದ ಅಲ್ಲಿಯೂ ಸಹ ನಮ್ಗೆ ಕಳೆ ನಿರ್ವಹಣೆ ಆಗ್ತದೆ. ಅಂದರೆ ಮಾಡುವಂಥ ಕೆಲಸದಲ್ಲಿನೇ ನಾವು ಕಬ್ಬು ಹರ್ಗಾಕ ಬೇಕಾಗಿರ್ತದೆ. ಅಂಥ ಟೈಮ್ದಾಗ ಅಲ್ಲಿ ನಮ್ಮ ಕಳೆ ನಿರ್ವಹಣೆಯೂ ಕೂಡ ಆಗ್ತದೆ. ಅಲ್ಲಿ ಡಬಲ್ ಡಬಲ್ ಕೆಲಸ ಆಗ್ತದೆ. ಕಬ್ಬು ಹರ್ಗೋದು ಮತ್ತು ಎಲ್ಲ ಗೊಬ್ಬರ ಹಾಕೋದು, ಹಾಗೆ ಕಳೆ ನಿರ್ವಹಣೆ, ಈ ರೀತಿ ಕಳೆ ನಿರ್ವಹಣೆ ಆಗ್ತದೆ. ಇನ್ನೊಂದು ಮುಖ್ಯವಾದ ವಿಚಾರ ಅಂತ ಏನಪ್ಪ ಅಂತ ಕೇಳಿದ್ರೆ, ನಾವು ಕಬ್ಬು ಹರಿಗೆ ಒಂದು 20 ದಿವಸ ಅಥವಾ ಒಂದು ತಿಂಗಳ ಒಳಗಾಗಿ ಮತ್ತು ಒಂದು ಮೆಟ್ರೋಬುಂಜನ್ ಈ ಮೆಟ್ರೋಮಿಜನ್ ಒಂದು ಪೌಡ್ರನ್ನು ನಾವು ಮತ್ತು ಎಕರೆಗೆ ಒಂದು 10 ಪಂಪ್ ಆಗುವಷ್ಟು ಪ್ರಮಾಣದಲ್ಲಿ ಅದನ್ನು ಕೂಡ ನಾವು ಸ್ಪ್ರೇ ಮಾಡಿ ಬಿಡುವುದರಿಂದ ನಮಗೆ ಅಲ್ಲಿ ಸಂಪೂರ್ಣವಾದ ಒಂದು ಕಳೆ ನಿರ್ಮೂಲನೆ ಆಗ್ತದೆ ಅಂತ ಹೇಳ್ಬೋದು. ಅಲ್ಲಿ ಇಲ್ಲಿ ಸ್ವಲ್ಪ 10-20% ಉಳಿದಿರ್ತದೆ, ಅದನ್ನು ಕುರ್ಪಿ ಸಹಾಯದಿಂದ ತಕ್ಕೊಳ್ಳೋದು ಈಸಿಯಾಗಿ ತಕ್ಕೋಬೋದು. ಒಬ್ಬರು ಇಬ್ಬರು ಸಹಾಯದಿಂದ ನಾವು ಅದನ್ನು ತಕ್ಕೋಬೋದು ಸ್ನೇಹಿತರೆ. ಅದಕ್ಕಾಗಿ ಸರಿಯಾದ ಟೈಮ್ಗೆ ಯಾವ ಟೈಮ್ದಾಗ ನಾವು ಕಳೆನಾಶಕವನ್ನು ಸಿಂಪಡಣೆ ಮಾಡಬೇಕು ಅಂತ ನೋಡಿಕೊಂಡು ನಾವು ಕಳೆನಾಶಕವನ್ನು ಸಿಂಪಡಣೆ ಮಾಡಬೇಕಾಗ್ತದೆ. ಇಲ್ಲಿ ನೀವು ನೋಡ್ಬೋದು, ನಾನು ತೋರಿಸ್ತೀನಿ ಯಾವ ಟೈಮ್ದಾಗ ಹೊಡಿಬೇಕು ಅನ್ನೋದನ್ನು. ಇಲ್ಲಿ ನೀವು ಈಗ ನೋಡಿ ಸ್ನೇಹಿತರೆ, ಇಲ್ಲಿ ಯಾವುದೇ ರೀತಿ ಒಂದು ಕಳೆ ಇಲ್ಲ, ಆದರೂ ಕೂಡ ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ ಯಾವಾಗ ಈಗ ನಾವು ಹೊಡಿಬೇಕು ಇದನ್ನು ಕಳೆನಾಶಕ. ಕಳೆ ಇಲ್ಲ ನೀವು ಯಾಕೆ ಹೊಡಿತೀರಪ್ಪ ಅಂತ ನೀವು ಅಂತೀರ ಸ್ನೇಹಿತರೆ. ಇಲ್ಲಿ ನಿಮಗೆ ಈ ಕ್ಯಾಮ್ರಾದಲ್ಲಿ ಗೋಚರಿಸ್ತದೆ ಇಲ್ಲೋ ಗೊತ್ತಿಲ್ಲ, ಇಲ್ಲಿ ಸಣ್ಣ ಪ್ರಮಾಣದಲ್ಲಿ ಕಳೆ ಇದೆ, ಅದನ್ನು ತೋರಿಸ್ತೀನಿ ನೋಡಿ ಯಾವ ರೀತಿ ಕಳೆ ಇದೆ ಅನ್ನೋದನ್ನು ನಿಮಗೆ ಇಲ್ಲಿ ನೀವು ನೋಡ್ಬೋದು. ಕಳೆ ಕ್ಯಾಮ್ರಾದಲ್ಲಿ ಕಾಣ್ತಾ ಇಲ್ಲ, ಇಲ್ಲಿ ನೋಡ್ಬೋದು ಈ ರೀತಿ ಒಂದು ಕಳೆ ಕಣ್ಣಿಗೆ ಕಾಣದ ರೀತಿ ಇಲ್ಲಿ ಕಳೆ ಇರ್ತದೆ ಸ್ನೇಹಿತರೆ. ಅದಕ್ಕಾಗಿ ನಾವು ಅದನ್ನು ಇಲ್ಲಿ ನೋಡ್ಬೋದು ನೀವು, ಕಳೆ ಎಲ್ಲ ಈ ರೀತಿ ನಾಟಿರ್ತದೆ. ಇಂಥ ಟೈಮ್ದಾಗ ನಾವು ಕಡಿಮೆ ಪ್ರಮಾಣದಲ್ಲಿ ಬಳಸಿಕೊಂಡು ಒಂದು ಕಳೆನ ನಿರ್ಮೂಲನೆ ಮಾಡ್ಬೋದು. ನಾವು ಈಗ ಅದೇನು ಶಾಸ್ತ್ರ ಇದೆ ಸ್ನೇಹಿತರೆ, ಉಗುರ್ಲೆ ಹೋಗುವುದಕ್ಕೆ ನಾವು ಕೊಡಲೆ ಹೆಚ್ಚಿದ ರೀತಿ ಆಗ್ತದೆ. ಆವಾಗ ಗ್ಲಾಪೋಸೈಟು, ಥಮರು, ಅದೇನೇನೋ ಭಾಳಷ್ಟು ಒಂದು ಕಳೆನಾಶಕಗಳನ್ನು ಹೇಳ್ತಾರೆ. ಆ ರೀತಿ ಎಲ್ಲ ಮಾಡ್ಕೋಬೇಡಿ ಸ್ನೇಹಿತರೆ. ಸ್ವಲ್ಪ ಪ್ರಮಾಣದಲ್ಲಿ ಕಳೆ ನಾಟಿದ ಒಂದೆರಡು ಎಲೆ ಮೇಲೆ ಇದ್ದಾಗ ನಾವು ಕಳೆನಾಶಕವನ್ನು ಸಿಂಪಡಿಸುವುದರಿಂದ ನಮಗಲ್ಲಿ ಕಳೆ ನಿರ್ವಹಣೆ ತುಂಬ ಚೆನ್ನಾಗಿ ಮತ್ತು ಸುಲಭವಾಗಿ ಕಡಿಮೆ ಖರ್ಚಿನಲ್ಲಿ ಕಡಿಮೆ ಸಮಯದಲ್ಲಿ ನಮಗೆ ಈ ರೀತಿ ಒಂದು ಅನುಕೂಲ ಆಗ್ತದೆ. ಅದಕ್ಕಾಗಿ ಇಂಥ ಒಂದು ಕಾರ್ಯವನ್ನು ನೀವು ನಿಮ್ಮ ಬೆಳೆಯಲ್ಲಿ ಅಳವಡಿಸ್ಕೊಂಡು ಈ ಕಳೆಯ ನಿರ್ವಹಣೆಯನ್ನು ಒಂದು ತುಂಬ ಚೆನ್ನಾಗಿ ಮಾಡ್ಕೊಳ್ಳಿ. ಬೋದ್ ಹಾಕಿದಾಗ ಬೋದ್ ಹಾಕಿದ ಮೇಲೆ ನಮಗೆ ಅಲ್ಲಿ ಕೆಳಗಿನ ಮಣ್ಣು ಮೇಲೆ, ಮೇಲಿನ ಮಣ್ಣು ಕೆಳಗೆ ಆಗಿರ್ತದೆ. ಅದೇ ರೀತಿ ಕಳೆಗಳ ಒಂದು ಬೀಜಗಳ ಎಲ್ಲ ಮೇಲೆ ಬಂದು ಅವು ಕಬ್ಬು ಬೋದ ಏರಿಸಿದ ನಂತರ ಮತ್ತೆ ಒಂದು ಮೊಳಕೆ ಹೊಡೆಯುವಂಥ ಚಾನ್ಸ್ ಸಾಧ್ಯತೆ ಸಾಕಷ್ಟು ಇರ್ತದೆ. ಆವಾಗ ಅವು ಮೊಳಕೆ ಹೊಡೆದು ಮೇಲೆ ಬರ್ತಾವೆ. ಮೊಳಕೆ ಹೊಡೆದ ಮೇಲೆ ಬರ್ತಾವೆ. ಆ ಟೈಮ್ದಾಗ ನಾವು ಸರಿಯಾದ ಸಮಯ ಅಂದ್ರೆ ಬೋದ್ ಏರಿಸಿದಂಥ ಒಂದು ಟೈಮ್ನಿಂದ ಹಿಡ್ಕೊಂಡು ಒಂದು 20 ದಿವಸ, ಒಂದು ತಿಂಗಳ ಒಳಗಾಗಿ ನಾವು ಈ ಸ್ಪ್ರೇಯನ್ನು ಮಾಡಿ ಈ ಕಳೆಯನ್ನು ಸಂಪೂರ್ಣವಾಗಿ ನಿರ್ಮೂಲನೆಯನ್ನು ಮಾಡ್ಬೋದು ಸ್ನೇಹಿತರೆ. ಅದಕ್ಕಾಗಿ ಈ ರೀತಿ ಒಂದು ಸರಿಯಾದ ಕ್ರಮ ಅಳವಡಿಸ್ಕೊಂಡು ಮಾಡೋದ್ರಿಂದ ನಮಗೆ ಕಳೆ ಈಸಿಯಾಗಿ ನಿರ್ವಹಣೆ ಆಗ್ತದೆ ಅಂತ ಹೇಳ್ಬೋದು. ಇಲ್ಲಿ ನಾನು ಇದನ್ನು ಪ್ರಾಕ್ಟಿಕಲಾಗಿ ಮಾಡಿ ನಿಮಗೆ ಇದನ್ನು ಹೇಳ್ತಾ ಇದ್ದೀನಿ. ನೀವು ಇದನ್ನು ಅಳವಡಿಸ್ಕೊಂಡು ನೋಡಿ ಸ್ನೇಹಿತರೆ. ಇದು ಈ ಪ್ರಕಾರ ನಿಮಗೆ ಮಾಡೋದರಿಂದ ಯಾವುದೇ ಕಳೆಯ ಸಮಸ್ಯೆ ಒಂದು ಯಾವುದೇ ರೀತಿ ಇರುವುದಿಲ್ಲ. ಅಂಥ ಒಂದು ಕ್ರಮವನ್ನು ನೀವು ನಿಮ್ಮ ಜಮೀನಿನಲ್ಲಿ ಕೂಡ ಅಳವಡಿಸ್ಕೊಂಡು ನೋಡಿ. ಇದರ ಬಗ್ಗೆ ನನಗೆ ನೀವು ಕಮೆಂಟ್ ಕೂಡ ಮಾಡ್ಬೋದು. ಏನಾದರೂ ಸಂಶಯಗಳಿದ್ದರೂ ಕೂಡ ಅದನ್ನು ಕೂಡ ನೀವು ಇಲ್ಲಿ ಕೇಳ್ಬೋದು. ನಾನು ಇದಕ್ಕೆ ತ್ವರಿತಗತಿಯಲ್ಲಿ ಒಂದು ಕಮೆಂಟ್ ಮುಖಾಂತರ ರಿಪ್ಲೈ ಕೂಡ ಮಾಡ್ತೀನಿ. ನಾವು ಇದನ್ನು ಒಂದು ನಾ ಇದನ್ನು ಮಾಡಿರೋದು ನಿಮ್ಗೆ ಪ್ರಾಕ್ಟಿಕಲಾಗಿ ಒಂದೇ ಒಂದು ರೂಪಾಯಿ ಈ ಆಳಿಗೆ ನಾನು ಇಲ್ಲಿ ಖರ್ಚು ಮಾಡಿಲ್ಲ ಸ್ನೇಹಿತರೆ. ಒಂದು 2-3 ಎಕರೆ ತೋಟದಲ್ಲಿ ನಾನು ಇದೇ ರೀತಿ ಒಂದು ಕ್ರಮವನ್ನು ಅನುಸರಿಸಿಕೊಂಡು ಮಾಡ್ತಾಯಿದ್ದೀನಿ. ಯಾವುದೇ ಒಂದು ರೂಪಾಯಿ ಕೂಡ ಯಾರಿಗೂ ನಾವು ಈ ಕಾರ್ಮಿಕರಂತ ಹೇಳಿ ಆಳುಗಳ ಖರ್ಚು ಕೂಡ ನಾವು ಮಾಡಿಲ್ಲ. ಈ ರೀತಿ ಒಂದು ಸರಿಯಾದ ಕ್ರಮವನ್ನು ಬಳಸ್ಕೊಂಡು ನೀವು ಕೂಡ ಮಾಡಿಕೊಂಡು ಒಂದು ಕಳೆ ನಿರ್ವಹಣೆಯಲ್ಲಿ ಒಂದು ಖರ್ಚನ್ನು ನೀವು ಕೂಡ ಉಳಿಸ್ಕೊಂಡು ನೀವು ಈ ರೀತಿ ಒಂದು ಕ್ರಮವನ್ನು ಕೈಗೊಂಡು ಕಳೆ ನಿರ್ವಹಣೆಯನ್ನು ಮಾಡಿ ಒಂದು ತುಂಬ ಒಂದು ಉತ್ತಮ ಒಂದು ಇಳುವರಿಯನ್ನು ಎಲ್ಲರೂ ಪಡೀಲಿ ಅಂತ ನನ್ನ ಹಾರೈಕೆ. ಈ ರೀತಿ ನೀವು ನೋಡ್ತಾ ಇರ್ರಿ ನನ್ನ ವಿಡಿಯೋಗಳನ್ನು. ಎಲ್ಲ ಈ ಕೃಷಿಗೆ ಅಥವಾ ಈ ಕಬ್ಬಿಗೆ ಉಪಯುಕ್ತ ಮಾಹಿತಿಗಳನ್ನು ತರ್ತಾ ಇರ್ತೀನಿ. ಅದೇ ರೀತಿ ಸ್ನೇಹಿತರೆ, ಕಳೆ ನಿರ್ವಹಣೆಯನ್ನು ನಾವು ಮಾಡಬೇಕಾದ್ರೆ ನಾವೇನು ಕಳೆನಾಶಕ ಬಳಸುವುದಿಲ್ಲ ಅನ್ನುವಂತಕ್ಕಂಥ ರೈತರು ಸರಿಯಾದ ಟೈಮ್ಗೆ ಕುರ್ಪಿ ಸಹಾಯದಿಂದ, ಆಳುಗಳ ಸಹಾಯದಿಂದ ಒಂದು ಯಾವ ಟೈಮ್ದಾಗ ನಾವು ಕಸ ಕಳೆಯನ್ನು ತಕ್ಕೋಬೇಕು ಅಂತ ಕೇಳಿದ್ರೆ, ಕಳೆ ಯಾವಾಗಲೂ ದೊಡ್ಡದಾಗಬಾರ್ದು. ಮತ್ತು ಅದು ಬೀಜ ತಯಾರಾಗೋಕ್ಕಿಂತ ಮೊದಲು ಅದನ್ನು ನಾವು ನಿರ್ವಹಣೆ ಮಾಡಬೇಕಾಗ್ತದೆ. ಅಂದ್ರೆ ಕಳೆ ನಾಟಿದ ಒಂದು ತಿಂಗಳ ಒಳಗಾಗಿ ನಾವು ಕಳೆಯನ್ನು ಕುರ್ಪಿ ಸಹಾಯದಿಂದ ತಕ್ಕೋಬೇಕು. ಅದು ಹೊಡಿ ತೆಗೆದು ಬೀಜವಾಗಿ ನಮ್ಮ ಜಮೀನಿನಲ್ಲೆಲ್ಲ ಮತ್ತೆ ಬೀಜ ಮಾಡಿ ತದನಂತರ ಅದನ್ನು ನಾವು ಕಳೆ ಕಿತ್ತು ಹೋದ್ರೆ ಯಾವುದೇ ಒಂದು ಪ್ರಯೋಜನ ಇಲ್ಲ. ನಾವು ಅಲ್ಲಿ ಒಂದು ಕಳೆ ಗಿಡ ಬೀಜ ಆದ್ಮೇಲೆ ಕಿತ್ತು ಹೋದ್ರೆ ಅಲ್ಲಿ ಸಾವಿರಾರು ಗಿಡ ಮತ್ತೆ ಹುಟ್ಕೊಳ್ತಾವೆ ಸ್ನೇಹಿತರೆ. ಅದಕ್ಕಾಗಿ ಕಳೆ ನಿರ್ವಹಣೆಯನ್ನು ನಾವು ಹೂವಾಡುವ ಹಂತಕ್ಕಿಂತ ಮೊದಲು ಕಳೆ ನಿರ್ವಹಣೆಯನ್ನು ಮಾಡಿದ್ರೆ ಉತ್ತಮ ಸ್ನೇಹಿತರೆ. ಈ ರೀತಿ ನಾವು ಹೂವಾಡೋಕ್ಕಿಂತ ಮುಂಚೆ ನಾವು ಕಳೆ ನಿರ್ವಹಣೆ ಮಾಡುವುದರಿಂದ ಕೂಡ ಇನ್ನೂ ಒಂದು ಲಾಭ ಇದೆ ಸ್ನೇಹಿತರೆ. ಅದು ನಮಗೆ ಗ್ರೀನ್ ಮನೂವರ್ ಹಸಿರು ಗೊಬ್ಬರ ಕೂಡ ಆಗ್ತದೆ. ನಾವು ಹೂವಾಡುವ ಹಂತಕ್ಕಿಂತ ಮೊದಲು ಈ ಕಾಂಗ್ರೆಸ್ ಕಸ ಆಗಿರ್ಬೋದು, ಇನ್ನುಳಿದ ಯಾವುದೇ ಒಂದು ಕಳೆ ಆಗಿರ್ಬೋದು, ಅದರಿಂದ ನಮಗೆ ಅಲ್ಲಿ ಗಡ್ಡಿಯಲ್ಲಿ ನಾವು ಒಂದಿಷ್ಟು ಹಾಕಿ ಕೆದರಿ ಮುಚ್ಚುವುದರಿಂದ ಅಲ್ಲಿ ಹಸಿರು ಗೊಬ್ಬರ ಕೂಡ ಆಗ್ತದೆ ಸ್ನೇಹಿತರೆ. ಹೂವಾಡುವ ಹಂತದಲ್ಲಿರುವ ಇರಬೇಕು. ಹಾಗೆ ಒಂದು ತಿಂಗಳ ಒಳಗಾಗಿನ ಕಳೆ ಇರಬೇಕು. ಮತ್ತು ಒಂದು ಫೂಟ್ ಎತ್ತರ ಇರ್ಬೋದು ಸ್ನೇಹಿತರೆ. ಅಷ್ಟರೊಳಗೆ ನಾವು ಅದನ್ನು ಕಳೆಯನ್ನು ಒಂದು ಮಣ್ಣಿಗೆ ಸೇರಿಸುವುದರಿಂದ ಅಲ್ಲಿ ಹಸಿರು ಗೊಬ್ಬರ ಆಗ್ತದೆ. ಈ ನಮ್ಮ ಬೆಳೆಗೆ ತುಂಬ ಅನುಕೂಲ ಕೂಡ ಆಗ್ತದೆ. ಕಳೆ ನಿರ್ವಹಣೆಯನ್ನು ಇದು ಈ ರೀತಿ ಕೂಡ ನಾವು ಮಾಡ್ಕೋಬೋದು. ಇದರಿಂದ ಕೂಡ ಒಂದು ತುಂಬ ಉಪಯೋಗ ಇದೆ. ಈ ರೀತಿ ಒಂದು ಸಣ್ಣ ಪ್ರಮಾಣದಲ್ಲಿದ್ದಾಗ ಕಳೆಯನ್ನು ಈ ಮೆಟ್ರೋಮಿಂಜನ್ ಅಥವಾ ಅಟ್ರಾಜಿನ್ ಅಥವಾ ಇನ್ನೂ ಒಂದು ಕೆಲವೊಂದಿಷ್ಟು ಅದಾವೆ ಸ್ನೇಹಿತರೆ, ಅವುಗಳನ್ನೆಲ್ಲ ನಾವು ಇಲ್ಲಿ ಬಳಸೋದ್ರಿಂದ ನಮಗೆ ಖರ್ಚು ಕಡಿಮೆ ಆಗ್ತದೆ. ಮತ್ತು ಅದೇ ರೀತಿ ನಾವು ತುಂಬ ಒಂದು ಎತ್ತರವಾಗಿ ಹೂವು ಆಡಿದ ಮೇಲೆ ಕಳೆಯನ್ನು ನಾವು ನಾಶಪಡಿಸ್ತೇವೆ ಅಂದ್ರೆ ಅಲ್ಲಿ ತುಂಬ ಒಂದು ಖರ್ಚು ಜಾಸ್ತಿ ಆಗ್ತದೆ. ನಮ್ಮ ಕಳೆ ನಿರ್ವಹಣೆ ಸರಿ ಆಗೋದಿಲ್ಲ. ಅಲ್ಲಿ ರೌಂಡ್ ಅಪ್ ತೊಗೋತಾರೆ, ಗ್ಲಾಫೋಸೈಟ್ ಅಂತ ತೊಗೋತಾರೆ, ಈ ಮತ್ತು ಯಾವುದೋ ಥಮರ್ ಅಂತ ತೊಗೋತಾರೆ. ತುಂಬ ಒಂದು ಜಾಸ್ತಿ ಖರ್ಚಾಗತಕ್ಕಂಥ ಒಂದು ಕಳೆನಾಶಕಗಳನ್ನು ಸಿಂಪಡಣೆ ಮಾಡಿ ಕಬ್ಬಿಗೆ ಕೂಡ ಒಂದು ಅನಾನುಕೂಲ ಮಾಡಿಕೊಂಡು ಸರಿಯಾದ ಕಳೆ ನಿರ್ವಹಣೆ ಕೂಡ ಆಗಲ್ಲ, ಒಂದು ಉಳಿತದೆ, ಒಂದು ಹೋಗ್ತದೆ. ಈ ರೀತಿ ಎಲ್ಲ ಸಮಸ್ಯೆಗಳು ಆಗಬಾರ್ದಂದ್ರೆ ಈ ನಾ ಹೇಳೋ ರೀತಿ ಸರಿಯಾದ ಟೈಮ್ಗೆ ಕಬ್ಬು ನಾಟಿ ಮಾಡಿದ ನಂತರ, ಕಬ್ಬು ನಾಟಿ ಮಾಡಿದ ಒಂದು 20 ದಿವಸಕ್ಕೆ, ಕಬ್ಬು ನಾಟಿ ಮಾಡಿದ ಒಂದು ತಿಂಗಳು ಅಥವಾ 2 ತಿಂಗಳಿಗೆ ಕುಟಿ ಹೊಡೆಯುವುದಾಗಿರ್ಬೋದು, ಕಬ್ಬು ಬೋದ್ ಹಾಕಿದ ಒಂದು 20 ತಿಂಗಳ ಒಳಗಾಗಿ ಅನ್ಬೋದು. ಈ ರೀತಿ ಎರಡು ಸಾರಿ ನಾವು ಕಳೆನಾಶಕ ಬಳಸ್ಕೊಂಡು, ಎರಡು ಸಾರಿ ಕುರ್ಪಿ ಸಹಾಯದಿಂದ ತಕ್ಕೊಂಡು, ಎರಡು ಸಾರಿ ಕುಂಟಿ ಹೊಡೆಯುವುದರ ಸಹಾಯದಿಂದ ಮಾಡಿಕೊಂಡು ಈ ರೀತಿ ಒಂದು ಮಾಡೋದರಿಂದ ಅಗದಿ ಈಸಿಯಾಗಿ ನಾವು ಕಳೆ ನಿರ್ವಹಣೆಯನ್ನು ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸ್ಕಿಪ್ ಮಾಡದೆ ನೋಡಿಕೊಂಡು ಈ ರೀತಿ ಒಂದು ಕ್ರಮವನ್ನು ಅಳವಡಿಸ್ಕೊಂಡು ನೀವು ಕೂಡ ಒಂದು ಉತ್ತಮವಾದ ಒಂದು ಇಳುವರಿಯನ್ನು ಪಡೀಬೇಕು ಅನ್ನೋದು ನನ್ನ ಉದ್ದೇಶ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಈ ಕಳೆ ನಿರ್ವಹಣೆಯನ್ನು ಮಾಡಲು ನಾವು ಕಳೆನಾಶಕವನ್ನು ಬಳಸುವುದು ತಪ್ಪು ಅಂತ ಕೆಲವು ಜನ ಹೇಳ್ತಾರೆ. ಅದರಲ್ಲಿ ನಾ ಇದು ಇಲ್ಲಿ ಒಂದು ವಿಷಯ ಹೇಳ್ತೀನಿ ಕೇಳಿ ಸ್ನೇಹಿತರೆ. ಕಳೆ ನಿರ್ಮೂಲನೆಗಾಗಿ ನಾವು ಕಳೆನಾಶಕವನ್ನು ಬಳಸುವುದು ಅನಿವಾರ್ಯ. ಆ ಕಾರಣದಿಂದ ಒಮ್ಮೆ ನಾವು ಎರಡು ಸಾರಿ ಬಳಸ್ಬೋದು. ಸೂಕ್ಷ್ಮಾಣುಜೀವಿಗಳು ಕೂಡ ಒಂದು, ಅವಕ್ಕೂ ಕೂಡ ಜೀವ ಇರ್ತದೆ. ಅವು ಕೂಡ ಈ ನಾವು ಸ್ಪ್ರೇ ಮಾಡಿದಾಗ ಅವು ಭೂಮಿಯ ಆಳಕ್ಕೆ ಸೇರ್ಕೊಳ್ತಾವೆ. ಈ ನಾವು ಕಳೆನಾಶಕ ಸಿಂಪರಣೆ ಆದ ಅದರ ಕಳೆನಾಶಕದ ಒಂದು ಪರಿಣಾಮದಿಂದ ಅವು ಕೆಳಗೆ ಹೋಗ್ತಾವೆ. ಮತ್ತು ನಂತರ ನಾವು ಸಿಂಪರಣೆ ಮಾಡಿದ ಕೆಲವು ದಿವಸಗಳ ನಂತರ ಅವು ಮೇಲೆ ಬಂದು ಮತ್ತು ಕೂಡ ನಮ್ಗೆ ಅಲ್ಲಿ ಬೆಳವಣಿಗೆಯನ್ನು ಈ ನಮ್ಮ ಬೆಳೆಗಳಿಗೆ ಅವು ಕೂಡ ಮಾಡ್ತವೆ. ಇದು ಏನು ತೊಂದರೆ ಇಲ್ಲ ಸ್ನೇಹಿತರೆ, ಒಮ್ಮೆ ಅಥವಾ ಎರಡು ಸರಿ. ಮತ್ತು ಅತಿಯಾಗಿ ನಾವು ಬಳಸಬಾರ್ದು. ಮೊದಲೇ ಹೇಳಿದ ಹಾಗೆ ಒಮ್ಮೆ ಎರಡು ಸರಿ ಇಷ್ಟು ಯೂಸ್ ಮಾಡ್ಕೊಳ್ಳಿ ಸ್ನೇಹಿತರೆ, ಕಡಿಮೆ ಪ್ರಮಾಣದಲ್ಲಿ ಬಳಸ್ಕೊಳ್ಳಿ. ಹೀಗೆ ಸೂಕ್ಷ್ಮಾಣುಜೀವಿಗಳು ಸಾಯ್ದಾವ ಅಂತ ಹೇಳ್ತಾರೆ. ಆದರೂ ಅದು ಅಷ್ಟು, ಅದು ಕೂಡ ನಿಜ ಸ್ನೇಹಿತರೆ. ಅವು ಕೂಡ ತಮ್ಮ ಜೀವಕ್ಕೆ ಹೋರಾಟ ಮಾಡ್ತಾವೆ. ಅವು ನಾವು ಕಳೆನಾಶಕ ಸಿಂಪಡಣೆ ಮಾಡಿದ ಬಳಿಕ ಭೂಮಿ ಆಳಕ್ಕೆ ಸೇರಿಕೊಂಡು ಕಳೆನಾಶಕದ ಒಂದು ಪರಿಣಾಮ ಎಲ್ಲ ಮುಗಿದ ಮೇಲೆ ಮತ್ತೆ ಮೇಲೆ ಬಂದು ಅವು ಕೂಡ ನಮ್ಮ ಬೆಳೆಯಲ್ಲಿ ಮತ್ತೆ ಕೆಲಸ ಮಾಡ್ತಾವೆ ಅಂತ ಹೇಳ್ಬೋದು. ಯಾವುದೇ ತೊಂದರೆ ಇಲ್ಲದೆ ನೀವು ಕಡಿಮೆ ಪ್ರಮಾಣದಲ್ಲಿ, ಹೆಚ್ಚೆಚ್ಚು ಬಳಸದೆ ಕಳೆನಾಶಕ ಬಳಸ್ಕೊಂಡು ನಿಮ್ಮ ಬೆಳೆಗಳನ್ನು ಕಳೆ ನಿರ್ವಹಣೆಯನ್ನು ಮಾಡಿಕೊಳ್ಳಿ ಸ್ನೇಹಿತರೆ, ಯಾವುದೇ ತೊಂದರೆ ಇಲ್ಲದೆ. ಅತಿಯಾಗಿ ಬಳಸಿದರೆ ಯಾವುದೂ ಎಲ್ಲ ಕೂಡ ವಿಷನೇ ಸ್ನೇಹಿತರೆ. ಅತಿಯಾದರೆ ಅಮೃತ ಕೂಡ ವಿಷ ಆಗ್ತದೆ. ಈ ರೀತಿ ಒಂದು ಪಾಲಿಸಿಯನ್ನು ಪಾಲಿಸ್ಕೊಂಡು ನೀವು ಕಳೆನಾಶಕವನ್ನು ಬಳಸಿ ಸ್ನೇಹಿತರೆ. ಸ್ನೇಹಿತರೆ, ಇನ್ನೂ ಇದರ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿಗಳನ್ನು ಮತ್ತೆ ಕಲೆ ಹಾಕಿ ಮತ್ತೆ ಮತ್ತೆ ವಿಡಿಯೋಗಳನ್ನು ನನ್ನ ಚಾನಲ್ನಲ್ಲಿ, Krushiyinda khushi ಚಾನಲ್ನಲ್ಲಿ ತರ್ತಾ ಇರ್ತೀನಿ. ನೀವು ನೋಡ್ತಾ ಇರ್ರಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು, ಲೈಕ್ ಆದರೆ ಲೈಕ್ ಮಾಡಿಕೊಂಡು ನೋಡ್ತಾ ಇರ್ರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ಕಾರಗಳು ಸ್ನೇಹಿತರೆ.